ಅಯ್ಯೋ, ಎಂತ ಪರಿಸ್ಥಿತಿ ಬಂದೋಯ್ತು, ದೆವ್ವಗಳಿಗೆಲ್ಲ ಅಡಿಗೆ ಮಾಡಿ ಬಡಿಸ್ಬೇಕು ಅಂತ ಗತಿ ಬಂದೋಯ್ತು ನನಗೆ. ಎಷ್ಟು ಘಮ ಬರ್ತಿದೆ ಈ ತಂದೂರಿ ಚಿಕನ್, ಚಿಕನ್ ಬಿರಿಯಾನಿ ಎಲ್ಲ. ಆಹಾ, ಇದನ್ನೇ ನಾವುಗಳೆಲ್ಲ ಮನೆಯವ್ರು ತಿಂದಿದ್ರೆ ಏನ್ ಮಜಾ ಇರ್ತಿತ್ತು. ಅಕ್ಕ ಅಕ್ಕ, ಒಳ್ಳೆ ಘಮ ಬರ್ತಿದೆ, ಹೋಗಿ ತಿನ್ನೋಣ. ಒಳ್ಳೆ ಘಮ ಬರ್ತಿದೆ ಬಿರಿಯಾನಿ ಮತ್ತೆ ತಂದೂರಿ. ವಾವ್, ಸಖತ್ ರುಚಿಯಾಗಿರುತ್ತೆ. ಬಾ, ಈಗ್ಲೇ ಹೋಗಿ ತಿಂದ್ಬಿಡೋಣ. ಆಹಾಹಾಹಾ, ದರ್ವೇಸಿ ದೆವ್ವಗಳು ಗಮಕ್ಕೆ ಬಂದ್ಬಿಟ್ವಪ್ಪ. ಸುಬ್ಬಿ ಆಂಟಿ, ಸುಬ್ಬಿ ಆಂಟಿ, ಒಳ್ಳೆ ಘಮ ಬರ್ತಿದೆ, ಕೊಡಿ ಕೊಡಿ, ತಪ್ಲಿನೇ ಕೊಡಿ, ನಾವಿಬ್ರು ತಿನ್ಬಿಡ್ತೀವಿ. ನಿಮ್ ಕೈಯಲ್ಲಿರೋ ತಂದೂರಿನೂ ಕೊಡಿ, ತಿನ್ಬಿಡ್ತೀವಿ. ಅಯ್ಯೋ, ಚುಪ್ಪಿ ಏನೋ ಪ್ಲಾನ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಈ ದೆವ್ವಗಳಿಗೆ ಹೆಂಗ್ ತಡಿಯೋದು ಇದನ್ನ ತಿನ್ಬೇಡಿ ಅಂತ? ಚುಪ್ಪಿ ಬರೋವರೆಗೂ ಆದ್ರೂ ಮ್ಯಾನೇಜ್ ಮಾಡ್ತೀನಿ, ತಿನ್ನೋಕೆ ಬಿಡಲ್ಲ. ಅಯ್ಯೋ ದೆವ್ವ ಮಕ್ಳುಗಳ, ಒಂದ್ ಸ್ವಲ್ಪ ಹೊತ್ತು ಇರಿ, ಇದಕ್ಕಿನ್ನೂ ಟೇಸ್ಟಿಂಗ್ ಪೌಡರ್ ಹಾಕ್ಬೇಕು, ಇನ್ನು ಸ್ವಲ್ಪ ಒಗ್ಗರಣೆ ಹಾಕ್ಬೇಕು, ಇನ್ನು ಫುಲ್ ಅಡ್ಗೆ ರೆಡಿ ಆಗಿಲ್ಲ, ನೀವಿಬ್ರು ವೆಯ್ಟ್ ಮಾಡಿ. ಬೇಡ ಬೇಡ, ನಾವ್ ಇವಾಗ್ಲೇ ತಿಂತೀವಿ. ಎಷ್ಟು ಘಮ ಬರ್ತಿದೆ, ಇದು ತುಂಬಾ ರುಚಿಯಾಗಿದೆ ಅನ್ಸುತ್ತೆ. ಒಗ್ಗರಣೆನೂ ಬೇಡ, ಟೇಸ್ಟಿಂಗ್ ಪೌಡರ್ ಬೇಡ, ಹಂಗೆ ತಿನ್ಬಿಡ್ತೀವಿ ನಾವು. ಹಾಳು ದೆವ್ವಗಳು ತಿನ್ನಕ್ಕೆ ಹಂಗೆ ಸಾಯ್ತಿದಾವೆ, ಹೆಂಗಪ್ಪ ತಡಿಯೋದು, ಹಿಂಗ್ ಗರ್ಗಡಿತಿದಾವಲ್ಲ. ಅಯ್ಯೋ ಚುಪ್ಪಿ ಚುಪ್ಪಿ, ಬಾ ಇಲ್ಲಿ, ಏನ್ ಐಡಿಯಾ ಹೇಳು. ಅಯ್ಯೋ ಅಜ್ಜಿ, ನನ್ನ ಹತ್ರ ಐಡಿಯಾ ಇದೆ, ಇರು. <laughs> ಪ್ರಿಯ ಪ್ರೀತಿಯ ದೆವ್ವಗಳೇ, ಸ್ವಲ್ಪ ತಾಳ್ಮೆಯಿಂದ ಇರಿ. ನಿಮ್ಗೆಲ್ಲ ಗೊತ್ತಿಲ್ವಾ, ಟೇಸ್ಟಿಂಗ್ ಪೌಡ್ರು ಮತ್ತೆ ಒಗ್ಗರಣೆ ಎಲ್ಲ ಹಾಕಿದ್ರೆ ರುಚಿ 10 ಪಟ್ಟು ಜಾಸ್ತಿ ಆಗುತ್ತೆ. ದಡ್ಡ ದೆವ್ವಗಳು ನೀವೆಲ್ಲ, ಓದಿಲ್ಲ ಬರ್ದಿಲ್ಲ, ನಿಮಗೇನು ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಸುಮ್ನಿರಿ, ನಮ್ಮಜ್ಜಿ ಚೆನ್ನಾಗಿ ಗರಂ ಮಸಾಲ, ಪೆಪ್ಪರ್ ಪೌಡರು, ಆಮೇಲೆ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಿ ರುಚಿ ರುಚಿ ಮಾಡಾಕ್ ಬಿಡುತ್ತೆ. ಬಿರಿಯಾನಿಗೆ ಒಗ್ಗರಣೆ ಹಾಕಿ ಮೊಸರು ಹಾಕಿ ಕಲಸ್ಬಿಟ್ರೆ ಇನ್ನೂ ರುಚಿ ಆಗ್ಬಿಡುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡಿ, ಇವಾಗ್ಲೇ ತಿಂದ್ರೆ ರುಚಿ ತುಂಬಾ ಕಮ್ಮಿ ಆಗೋಗ್ಬಿಡುತ್ತೆ. ನಿಮಗ್ ಬೆಸ್ಟ್ ರುಚಿ ಬೇಕಾ, ಅರ್ಧಂಬರ್ಧ ರುಚಿ ಬೇಕಾ? ಹೌದಾ, ರುಚಿ ಇನ್ನೂ ಸೂಪರ್ ಆಗುತ್ತಾ? ಹಾಗಾದ್ರೆ ನಾವು ವೇಟ್ ಮಾಡ್ತೀವಿ. ಲೋ ತಮ್ಮ, ಬಾ, ನಾನು ನೀನು ಕುತ್ಕೊಂಡು ವೇಟ್ ಮಾಡೋಣ. ಸರಿ ಅಕ್ಕ, ನಡಿ. ಸ್ವಲ್ಪ ರುಚಿಗಿಂತ ಜಾಸ್ತಿ ರುಚಿದು ಬಿರಿಯಾನಿ ತಿಂದ್ರೇನೆ ಸಖತ್ತಾಗಿರುತ್ತೆ. ಅಬ್ಬಬ್ಬಾ, ಅಜ್ಜಿ, ನಿಂಗ್ ಸ್ವಲ್ಪ ಮ್ಯಾನೇಜ್ ಮಾಡಕ್ಕೂ ಬರಲ್ವಾ? ಅವ್ರಿಗೆ ಏನಾದ್ರೂ ಕತೆ ಹೇಳ್ಬಿಟ್ಟು. ದೆವ್ವಗಳಿಗೆ ಏನು ಎಕ್ಸ್ಪೀರಿಯನ್ಸ್ ಇರಲ್ಲ, ಎಲ್ಲ ನಂಬಿಡ್ತವೆ. ನಾನೊಂದು ಐಡಿಯಾ ಮಾಡಿದೀನಿ, ಸುಮ್ಮನಿರು. ಏನವ ಚುಪ್ಪಿ, ಐಡಿಯಾ ಏನು ಏನು ಅಂತ ಹೇಳೆ, ಪ್ಲೀಸ್ ಹೇಳೆ. ಏನ್ ಇದಕ್ಕೆಲ್ಲ ಖಾರ ಪುಡಿ ಸುರಿಯದಾ, ಇಲ್ಲಾಂದ್ರೆ ಉಪ್ಪು ಸುರಿದ್ ಬಿಡದಾ, ರುಚಿ ಎಲ್ಲ ಹದ್ಗೆಡ್ಸದಾ, ಏನ್ ಮಾಡೋದು ಹೇಳು. ಎಷ್ಟು ರುಚಿಯಾಗಿ ಮಾಡಿದೀನಿ ಗೊತ್ತಾ? ಒಂದ್ ಯಾವ ಚೂರ್ ಖಾರ ಪುಡಿ ಉಪ್ಪು ಜಾಸ್ತಿ ಹಾಕಕ್ಕೂ ಹೊಟ್ಟೆ ಉರಿತೈತೆ ಕಣೆ. ನೆಕ್ ನೋಡ್ದೆ, ರುಚಿ ಪರ್ಫೆಕ್ಟು. ಬಿರಿಯಾನಿ ಒಂದ್ ತುತ್ತು ನೋಡ್ ತಿಂದ್ ನೋಡ್ದೆ, ಅಯ್ಯೋ ದೇವ್ರೆ, ತಿಂದ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ ಕಣೆ ಚುಪ್ಪಿ. ಹೆಂಗೆ ಇದು ಖಾರ ಪುಡಿ ಉಪ್ಪೆಲ್ಲ ಹಾಕಿ ಹದ್ಗೆಡ್ಸೋದು?
ಅಜ್ಜಿ, ಟೇಸ್ಟ್ ಏನು ಹದ್ಗೆಡ್ಸೋದ್ ಬೇಡ ಕಣಜ್ಜಿ, ಒಳ್ಳೆ ರುಚಿನೇ ಕೊಡೋಣ. ಆದ್ರೆ ನನ್ನ ಹತ್ರ ಏನ್ ಐಡಿಯಾ ಇದೆ ಗೊತ್ತಾ? ಇಬ್ರಿಗೂ ಒಂದೊಂದ್ ತಟ್ಟೆಗೆ ಸ್ವಲ್ಪ ಸ್ವಲ್ಪ ಬಿರಿಯಾನಿ, ಸ್ವಲ್ಪ ಸ್ವಲ್ಪ ಈ ತಂದೂರಿ ಚಿಕನ್ ಹಾಕ್ಬಿಡು. ಆಮೇಲೆ ಅದಕ್ಕೆ ಸ್ವಲ್ಪ ಜಾಸ್ತಿ ಸೋಡಾ ಪುಡಿ ಮಿಕ್ಸ್ ಮಾಡ್ಬಿಡು. ಹೋಟೆಲ್ ಅಲ್ಲಿ ಮಾಡಲ್ವಾ ಅಜ್ಜಿ, ಸೋಡಾ ಪುಡಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪನೇ ಅನ್ನ ತಿನ್ನಕ್ಕಾಗೋದು, ಜಾಸ್ತಿ ತಿನ್ನಕ್ಕಾಗಲ್ಲ, ಹೊಟ್ಟೆ ಉಬ್ರಿಸ್ಬಿಡುತ್ತೆ. <laughs> ಯವ್ವಾ ದೇವ್ರೇ, ಲೇ ಚುಪ್ಪಿ, ನಿನ್ ತಲೆ ಅಲ್ಲ ಕಣೆ, ತಲೆ ಅಲ್ಲ ಇದು, ವಿಶ್ವೇಶ್ವರಯ್ಯನ್ ತಲೆ. ಮ್ಯೂಸಿಯಂ ಅಲ್ಲೇ ಇಡ್ಬೇಕು ಬಿಡು. ಅಷ್ಟೇ ಅಲ್ಲ ಕಣಜ್ಜಿ, ಇನ್ನೂ ಒಂದ್ ಸೂಪರ್ ಐಡಿಯಾ ಇದೆ. ಸೋಡಾ ಪುಡಿ ಅಷ್ಟೇ ಅಲ್ಲ ಹಾಕ್ಬೇಕಾಗಿರೋದು, ಅದ್ರ ಜೊತೆಗೆ ಒಂಚೂರು ಬೇದಿ ಮೆಡಿಸಿನ್ ಜಾಪರ್ ಮಾತ್ರೆನು ಮೆಡಿಕಲ್ ಓಡೋಗ್ ತಗೊಬಂದ್ಬಿಟ್ಟಿನಿ. ಇರು, ಈಗಲೇ ಪುಡಿ ಮಾಡ್ಬಿಟ್ಟು ನೀನ್ ತಟ್ಟೆಗೆ ಬಡಿಸು. ಅದಕ್ಕೆ ಅವರಿಗೆ ಸ್ವಲ್ಪ ಸೋಡಾ ಪುಡಿ, ಜಾಪರ್ ಮಾತ್ರೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಹೊಟ್ಟೆ ಬೇಗನು ತುಂಬ ಹೋಗುತ್ತೆ. ಆಮೇಲೆ ಹಿಂದೆಗಡೆಯಿಂದ ಲೂಸ್ ಮೋಷನ್ ಶುರು ಆಗ್ಬಿಡುತ್ತೆ. ಅವಾಗ ಒಳ್ಳೆ ಮಜಾ ಇರುತ್ತೆ ಕಣಜ್ಜಿ. ನಾವು ದೆವ್ವಗಳಿಗೆ ಚೆನ್ನಾಗಿ ಗಿರ್ಗಿಟ್ಲೆ ತರ ಆಟ ಆಡಿಸ್ಬಿಡ್ಬೇಕು. ಆಮೇಲೆ ಅವಕ್ ಸಾಕಾಗಿ ಮನುಷ್ಯರು ಊಟದ ಸವಾಸ್ ಬೇಡ ಅಂತ ದೆವ್ವದ ಮನೆಗೆ ವಾಪಸ್ ಓಡೋಗ್ಬಿಡ್ಬೇಕು. ಏನಂತೀಯ? ಯವ್ವ ಯವ್ವ ಯವ್ವ, ಏನ್ ಐಡಿಯಾನೇ ಚುಪ್ಪಿ, ಒಳ್ಳೆ ಐಡಿಯಾ ಬಿಡು. ಇದನ್ನೆಲ್ಲ ರಾತ್ರಿ ನಾವೇ ಮನೆಯವ್ರು ತಿನ್ಬೋದು ಅಲ್ವಾ? ಇವಾಗ್ಲೇ ಸ್ವಲ್ಪನೇ ಬಿರಿಯಾನಿ ಹಾಕಿ ಚೆನ್ನಾಗಿ ಸೋಡಾ ಪುಡಿ ಮಿಕ್ಸ್ ಮಾಡಿ ಇಡೋಣ. ಇರು, ಈಗಲೇ ತಟ್ಟೆಗೆ ಬಿಡಿಸ್ತೀನಿ, ತಗೊಂಡಾಗ ದೆವ್ವಗಳಿಗೆ ಕೊಡೋಣ. ಈ ಕಡೆ ಬೇದಿ ಮಾತ್ರನೇ ಮಿಕ್ಸ್ ಮಾಡೋಣ, ಸೋಡಾ ಪುಡಿನೂ ಮಿಕ್ಸ್ ಮಾಡ್ಬಿಡೋಣ. ಒಳ್ಳೆ ಐಡಿಯಾ, ಹೋಟ್ಲವ್ರು ಹಂಗೆ ಮಾಡೋದಲ್ವಾ? ಹ್ಞೂ ಅಜ್ಜಿ, ಬೇಗ ಬಡಿಸು. ತಟ್ಟೆನ್ ತಗೊಂಡಾಗ ದೆವ್ವಗಳಿಗೆ ಕೊಟ್ಬಿಡೋಣ, ತಿಂದು ನೆಗದ್ ಬಿದ್ಬಿಡ್ತವೆ. ಏನ್ ನಮಗಿಷ್ಟ ಬಿರಿಯಾನಿ ಕೊಟ್ಟಿದ್ದೀರಾ? ನಮಗ್ ತಪ್ಲೆ ಫುಲ್ ಕೊಡಿ, ಅದನ್ನೆಲ್ಲ ತಿಂದ್ಬಿಡ್ತೀವಿ. <laughs> ಅದಾ ತಪ್ಲಿಲಿ ನಾಯಿಗಳು ತಿನ್ನೋದು. ನೀವು ಸುಮ್ಮನೆ ತಟ್ಟೆಲ್ ತಿನ್ನಿ. ನೆಕ್ಸ್ಟ್ ಇದನ್ನೆಲ್ಲ ಖಾಲಿ ಆದ್ಮೇಲೆ ತಪ್ಲಿ ತಂದು ಜಾಸ್ತಿ ಬಡಿಸ್ತೀನಿ ತಟ್ಟೆಗೆ. ಫಸ್ಟ್ ಖಾಲಿ ಮಾಡಿ, ಖಾಲಿ ಮಾಡಿ. ತಿನ್ನಿ ತಿನ್ನಿ, ಹೊಟ್ಟೆಲ್ ಗ್ಯಾಸ್ ತುಂಬ್ಕೊಂಡು ಬ್ಲಾಸ್ಟ್ ಆಗ್ಬಿಡ್ಬೇಕು, ಅಷ್ಟು ಸೋಡಾ ಪುಡಿ ಮಿಕ್ಸ್ ಮಾಡಿದೀನಿ. ಅಷ್ಟೇ ಅಲ್ಲ, ಚೆನ್ನಾಗಿ ಲೂಸ್ ಮೋಷನ್ ಆಗೋ ಥರ ಲೂಸ್ ಮೋಷನ್ ಆಗೋ ಮಾತ್ರೆನೂ ಪುಡಿ ಮಾಡಿ ಮಿಕ್ಸ್ ಮಾಡಿದೀನಿ. ತಿಂದ ತಕ್ಷಣ ನೀವಿಬ್ರು ಬ್ಲಾಸ್ಟ್ ಆಗೋಗ್ಬಿಡ್ತೀರಾ. ನಮ್ಮನೆಗೆ ಬರ್ತೀರಾ, ನಮ್ಮನೆಗೆ ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ ನಿಮಗೆ. ಓ, ಏನವ ಚುಪ್ಪಿ ಇದು, ತಟ್ಟೆ ಸಮೇತ ಬಾಯಿಗೆ ತುರಿಕಂತಾವೆ ಈ ರಾಕ್ಷಸ ದೆವ್ವಗಳು. ತಟ್ಟೆ ಪ್ಲೇಟನ್ನಾದ್ರೂ ಉಳಿಸ್ತಾವೋ ಗೊತ್ತಿಲ್ಲ. ಬಿಡಜ್ಜಿ, ಆರಾಮಾಗಿ ತಿನ್ಲಿ. ಸ್ವಲ್ಪ ತಾದ್ಮೇಲೆ ಇವುಗಳ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಇಲ್ಲೇ ನಿಂತ್ಕೊಂಡು ನೋಡೋಣ. <laughs> ತುಂಬಾ ಚೆನ್ನಾಗಿತ್ತು, ಇನ್ನೂ ತಗೊಬಂದ್ ಬಡ್ಸಿ. ಅಯ್ಯೋ ಚುಪ್ಪಿ, ಏನೇ ಇದು? ಇಷ್ಟೊತ್ತಿಗಾಗ್ಲೇ ಹೊಟ್ಟೆ ಬ್ಲಾಸ್ಟ್ ಆಗೋಗ್ಬೇಕಿತ್ತು, ಇನ್ನೂ ತಗೊಬಂದ್ ಬಡ್ಸಿ ಅಂತ ಹೇಳ್ತೈತಲ್ಲ ಈ ದೆವ್ವ. ಎಂತ ಮಾಡದೆ ಮರೈತಿ? ಏನೋ ಗೊತ್ತಾಗ್ತಿಲ್ಲ ಅಜ್ಜಿ, ಈ ದೆವ್ವಗಳಿಗೆ ನಾವ್ ಹಾಕಿರೋ ಮಾತ್ರೆ ಮತ್ತೆ ಸೋಡಾ ಪುಡಿ ವರ್ಕ್ ಆಗ್ತಿಲ್ವಾ ಅಂತ. ಅದೆಲ್ಲ ವರ್ಕ್ ಆಗೋದ್ ಮನುಷ್ಯರಿಗೆ ಅನ್ಸುತ್ತೆ ಅಜ್ಜಿ. ಏನ್ ಮಾಡೋದು ಇವಾಗ? ಒಳಗಡೆ ಇರೋ ತಪ್ಲಿನ್ ತಗೊಬಂದು ಬಡ್ಸು. ಅಯ್ಯೋ ಕರ್ಮ ಕರ್ಮ ಕರ್ಮ, ಏನೇ ಚುಪ್ಪಿ ಇದು? ಖಾರ ಪುಡಿ ಹಾಕಿದ್ರಾದ್ರೂ ಸರಿ ಇತ್ತು, ನನ್ನ ಐಡಿಯಾನೇ ಸರಿ ಇತ್ತು. ಖಾರ ಪುಡಿ ಉಪ್ಪು ಹಾಕ್ಬಿಟ್ಟು ಜಡ್ದು ಬಿಡ್ಬೇಕಿತ್ತು. ಅವುಗಳು ತಿಂದು ನಾಲ್ಗೆಲ್ಲ ಕಿತ್ತೋಗಂಗಾಗಿ ಓಡ್ಬಿಡ್ತಿದ್ವು. ನೀನೊಳ್ಳೆ ಸೋಡಾ ಪುಡಿ, ಜಾಪರ್ ಮಾತ್ರೆ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಿ ಏನು ವರ್ಕ್ ಆಗ್ತಿಲ್ಲ. ಈಗ ಏನ್ ಮಾಡೋದು?
ಕರ್ಮ ಕರ್ಮ, ತಂದು ಸುರಿತೀನಿ ಇರು ಒಳಗಡೆ ಮಾಡಿರೋದೆಲ್ಲ ಅಡ್ಗೆನ. ನಾವಾದ್ರೂ ಆಮೇಲೆ ತಿನ್ಬೋದು ಅನ್ಕೊಂಡಿದ್ದೆ, ಇವುಗಳಿಗೆ ಸುರಿಬೇಕತ್ಲಾಗಿತ್ತು. ಅಯ್ಯೋ ಕರ್ಮವೇ, ನೋಡೆ ಚುಪ್ಪಿ, ಏನ್ ರುಚಿಯಾಗಿ ಕಾಣ್ತೈತೆ ತಪ್ಲಿಲ್ ಊಟ. ಇದ್ನೆಲ್ಲ ಇವಾಗ ಬಡಿಸ್ಬೇಕಲ್ಲೇ. ಅಯ್ಯೋ ಲೋ ತಮ್ಮ, ನನ್ನ ಹೊಟ್ಟೆ ಯಾಕೋ ಗೊಡ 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 ಅಂತಿದೆ, ತಡ್ಕೊಳಕ್ ಆಗ್ತಿಲ್ಲ, ಹೊಟ್ಟೆ ನೋವು ಬರ್ತಿದೆ. ನಂಗೂ ತುಂಬಾ ಹೊಟ್ಟೆ ನೋವ್ತಿದೆ, ಆದ್ರೆ ಬಿರಿಯಾನಿ ತಿನ್ನೋ ಆಸೆ ಆಗ್ತಿದೆ, ಹೊಟ್ಟೆ ನೋವು ಕೂಡ ಬರ್ತಿದೆ. ಏನೇ ಮಾಡೋದಕ್ಕ? ಹೌದಾ ಅಜ್ಜಿ, ಹೆಂಗ್ ಇವ್ರಿಗೆ ಹೊಟ್ಟೆ ನೋವು ಶುರು ಆಯ್ತು? ಇವಾಗ ಇವ್ರುಗಳು ಮನೆಗೆ ಓಡ್ತಾರೆ ನೋಡ್ತಿರು. ನಾನ್ ಫಸ್ಟ್ ಮನೆಗೆ ಹೋಗ್ಬೇಕು, ಊಟ ಆಮೇಲೆ ಬಂದ್ ಮಾಡ್ತೀನಿ. ನಾನ್ ಫಸ್ಟ್ ಮನೆಗೆ ಹೋಗಿ ಬಾತ್ರೂಮ್ಗೆ ಹೋಗ್ಬೇಕು. ಅಯ್ಯೋ ಹೊಟ್ಟೆ ನೋವು. ಹಬ್ಬ, ಸದ್ಯ ತೊಲಗಿದ್ವು. ಬಾರಿ ಚುಪ್ಪಿ, ನಾನು ನೀನು ಮನೆಯವರೆಲ್ಲ ಇವಾಗ ಬಿರಿಯಾನಿ ತಂದೂರಿ ತಿನ್ನೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ದೆವ್ವಗಳನ್ನ ಹೆಂಗ್ ಓಡಿಸ್ಬಿಟ್ರಿ ಅಂತ. ಮತ್ತೆ ದೆವ್ವಗಳು ಬರ್ತಾವ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ವೆಯ್ಟ್ ಮಾಡ್ತೀರಿ ಆಯ್ತಾ? ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.